Hi everyone, welcome to Manvitha vlogs. ಮಕ್ಳಿಗೆಲ್ಲ ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆಗೋಗಿದೆ. ಮಕ್ಳು ಮನೇಲಿ ಇದ್ಮೇಲೆ ಸುಮ್ನೆ ಇರ್ತಾರ? ಅಮ್ಮ ಏನಾದ್ರೂ ಮಾಡ್ಕೊಡಿ, ಡಿಫ್ರೆಂಟ್ ಆಗಿ ಏನಾದ್ರೂ ಮಾಡ್ಕೊಡಿ ಅಂತ ಕೇಳ್ತಾನೆ ಇರ್ತಾರೆ. ಈ ಸಮ್ಮರ್ ಅಲ್ಲಿ ಮಸ್ಕ್ ಮೆಲನ್ ಅಂತೂ ಕಂಪಲ್ಸರಿ ಸಿಕ್ಕೇ ಸಿಗುತ್ತೆ. ಬರೀ ಜ್ಯೂಸು ಮತ್ತೆ ಹಾಗೆ ತಿಂದು ತಿಂದು ಬೇಜಾರಾಗಿದೆ ಅಂದ್ರೆ ಈ ತರ muskmelon ice cream ನ ನೀವು ಟ್ರೈ ಮಾಡ್ಲೇಬೇಕು. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಯಾವುದೇ ರೀತಿ ಕಂಡೆನ್ಸ್ ಮಿಲ್ಕ್ ಆಗಿರ್ಬೋದು, ವಿಪ್ಪಿಂಗ್ ಕ್ರೀಮ್ ಆಗಿರ್ಬೋದು, ಅದ್ ಯಾವ್ದು ಬೇಡ. ವಿತೌಟ್ ಅದೇನು ಇಲ್ದೇನೆ ಇವಾಗ ನಾನು ಐಸ್ ಕ್ರೀಮ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಒಂದ್ ತಪ್ಲೆಲಿ ಹಾಲ್ ತಗೊಂಡು ಹಾಲ್ನ ಚೆನ್ನಾಗಿ ಕಾಯಿಸ್ಕೊತಾ ಇದ್ದೀನಿ. ಇದಕ್ಕೆ ನೀರ್ ಹಾಕ್ತಾ ಕಾಯಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಹಾಲ್ಗೆ ತುಂಬಾ ಗಟ್ಟಿ ಆಗ್ಲಿ ಸ್ವಲ್ಪ ಅಂತ ಹೇಳಿ ಮೂರರಿಂದ ನಾಲ್ಕ್ ಸ್ಪೂನ್ ಅಷ್ಟು ಮಿಲ್ಕ್ ಪೌಡರ್ನ ಹಾಕೋತಾ ಇದ್ದೀನಿ. ಮಿಲ್ಕ್ ಪೌಡರ್ ಹಾಕೋದ್ರಿಂದ ಹಾಲು ಗಟ್ಟಿ ಆಗುತ್ತೆ, ಸ್ವಲ್ಪ ನಿಮ್ಗೆ ಐಸ್ ಕ್ರೀಮ್ ಟೇಸ್ಟ್ ಸಿಗುತ್ತೆ ಜೊತೆಗೆ. ಹಾಗಾಗಿ ಮಿಲ್ಕ್ ಪೌಡರ್ ಹಾಕೊಂಡು ಸ್ವಲ್ಪ ಹೊತ್ತು ಕುದಿಸಿದ್ಮೇಲೆ ನೆಕ್ಸ್ಟ್ ಸ್ವಲ್ಪ ಕಸ್ಟರ್ಡ್ ಪೌಡರ್ಗೆ ತಣ್ಣಗಿರೋ ಹಾಲ್ ಹಾಕೊಂಡು ಒಂದು ಲಮ್ಸ್ ಇಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಅದನ್ನು ಕೂಡ ಕುದಿತಾ ಇರೋ ಹಾಲ್ಗಾಕಿ ಚೆನ್ನಾಗಿ ಕೈ ಆಡಿಸ್ಬೇಕು. ಕಂಪಲ್ಸರಿ ಇದನ್ ಮಾತ್ರ ಮಾಡ್ಲೇಬೇಕು. ಯಾಕೆ ಅಂದ್ರೆ ನೀವು ಕೈ ಆಡ್ಸಿಲ್ಲ ಅಂದ್ರೆ ಹಾಲ್ಗೆ ಹಾಕಿದ್ಮೇಲೆ ಅದು ಸ್ವಲ್ಪ ಎಲ್ಲ ಒಂಥರ ಆಗ್ಬಿಡುತ್ತೆ. ನೀವು ಇದನ್ನ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಒಲೆನ ಕೈ ಆಡಿಸ್ತಾ ಇರ್ಬೇಕು. ಒಂದ್ ಟೂ ತ್ರೀ ಮಿನಿಟ್ಸ್ ಮಾಡಿದ್ರೆ ಸಾಕು. ಇದ್ ನೋಡಿ ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು. ನಾನ್ ಆಗ್ಲೇ ಹೇಳ್ದಂಗೆ ಇದನ್ನ ನೀಟಾಗಿ ಕೈ ಆಡ್ಸ್ಕೋಬೇಕು. ನೋಡಿ ಇವಾಗ್ಲೇ ನಿಮ್ಗೆ ಇದ್ರ ಥಿಕ್ನೆಸ್ ಗೊತ್ತಾಗ್ತಾ ಇದೆ, ಸ್ವಲ್ಪ ಆಲ್ರೆಡಿ ತಿಕ್ಕಾಗಿದೆ ಹಾಲು. ಇಷ್ಟು ಅಂದ್ರೆ ಇದನ್ನ ಸ್ವಲ್ಪ ಗಟ್ಟಿಯಾಗೇ ಇರ್ಬೇಕು, ಅವಾಗ ಮಾತ್ರನೇ ಇದು ಚೆನ್ನಾಗಾಗೋದು. ಟೇಸ್ಟು ಅಷ್ಟೇನೆ, ನೀವು ರಿಯಲ್ ಐಸ್ ಕ್ರೀಮ್ ತಿಂದಂಗೆ ಇರುತ್ತೆ ಫ್ಲೇವರುನು. ನೋಡಿ ಇವಾಗ ಇದೆಲ್ಲ ಆಗಿದೆ. ಕಸ್ಟರ್ಡ್ ಪೌಡರ್ ಎಲ್ಲ ಹಾಕೊಂಡು ಹಾಲು ಎಲ್ಲ ಗಟ್ಟಿ ಆದ್ಮೇಲೆ ಲಾಸ್ಟ್ ಅಲ್ಲಿ ಇವಾಗ ನಾನ್ ಇದಕ್ಕೆ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಸಕ್ಕರೆನ ನೀವು ಸ್ವಲ್ಪ ಜಾಸ್ತಿನೇ ಹಾಕೊಂಡ್ರು ನಡೆಯುತ್ತೆ, ಯಾಕೆಂದ್ರೆ ಇದು ಐಸ್ ಕ್ರೀಮ್ ಟೇಸ್ಟ್ ನಿಂತಿರೋದೇ ಸಕ್ಕರೆ ಮೇಲೆ ಅಂದ್ರೂ ಸುಳ್ಳಾಗಲ್ಲ. ಟೇಸ್ಟ್ ಸ್ವಲ್ಪ ನೋಡ್ಕೊಳ್ಳಿ, ಸಿಹಿ ಪರ್ಫೆಕ್ಟ್ ಆಗಿರ್ಬೇಕು, ಇಲ್ಲ ಸ್ವಲ್ಪ ಜಾಸ್ತಿ ಇದ್ರೂ ಪರವಾಗಿಲ್ಲ, ಕಮ್ಮಿ ಮಾತ್ರ ಹಾಕಕ್ ಹೋಗ್ಬಿಡಿ. ನೋಡಿ ಇವಾಗ ಇದು ರೆಡಿ ಆಯ್ತು. ಇದು ರೆಡಿ ಆದ್ಮೇಲೆ ಇದನ್ನ ಫುಲ್ ತಣ್ಣಗಾಗಕ್ಕೆ ಬಿಡ್ಬೇಕು ಇದನ್ನ. ಈಗ ಅದು ತಣ್ಣಗಾಗೋಷ್ಟ್ರಲ್ಲಿ ನಾವಿಲ್ಲಿ ಮಸ್ಕ್ ಮೆಲನ್ನ ತಗೊಂಡು ಅದನ್ನ ಒಂದ್ ಸೈಡ್ ಕಟ್ ಮಾಡ್ಕೋಬೇಕು. ನೋಡಿ ಇದು ಶೇಪು ಕರೆಕ್ಟ್ ಆಗಿರ್ಬೇಕು, ಹಂಗಿದ್ರೆ ಮಾತ್ರ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ವಿತೌಟ್ ನೀವು ಹಂಗೆ ಕೂಡ ಮಾಡ್ಕೋಬಹುದು. ನಾನಿವಾಗ ಮಸ್ಕ್ ಮೆಲನ್ನ ಮೇಲ್ಗಡೆ ಕಟ್ ಮಾಡ್ಕೊಂಡು ಅದ್ರ ಒಳಗಡೆ ಇರೋ ತಿರುಳನ್ನೆಲ್ಲ ಸಪ್ರೇಟ್ ಮಾಡ್ಕೋತಿದ್ದೀನಿ. ಬೀಜ ಮತ್ತೆ ಹಣ್ಣು ಸಪ್ರೇಟ್ ಮಾಡ್ಕೊಳ್ಳಿ.
ಇದಕ್ಕೆ ಆದಷ್ಟು ನೀವು ತುಂಬಾ ಹಣ್ಣಾಗಿರೋದು ತಗೋಬಾರ್ದು, ತುಂಬಾ ಕಾಯಾಗಿರೋದು ತಗೋಬಾರ್ದು. ತುಂಬಾ ಹಣ್ಣಾಗ್ಬಿಟ್ರೆ ಅದು ನಾವ್ ಈ ತರ ಸ್ಪೂನಲ್ಲೆಲ್ಲ ತೆಗಿವಾಗ ಹಣ್ಣು ಅದು ಓಪನ್ ಆಗೋದ್ರೆ ಒಳಗಡೆ ಆಮೇಲೆ ಲೀಕೇಜ್ ಆಗುತ್ತೆ. ನೋಡ್ಕೊಂಡ್ ತಗೊಳ್ಳಿ. ಸ್ವಲ್ಪ ಮೀಡಿಯಂ ಸೈಜ್, ಮೀಡಿಯಂ ಆಗಿ ಹಣ್ಣಾಗಿರೋ ತರ ತಗೊಂಡ್ರೆ ಚೆನ್ನಾಗ್ ಬರುತ್ತೆ ಇದು ಐಸ್ ಕ್ರೀಮು. ನೋಡಿ, ಇವಾಗ ನೀಟಾಗಿ ಒಳಗೆಲ್ಲ ತಗೊಂಡಿದೀನಿ. ಈಗ ನಾವ್ ಏನ್ ಪಲ್ಪ್ನ ತಗೊಂಡಿದೀವಿ ಮಸ್ಕ್ ಮೆಲನ್ದು, ಅಂದ್ರೆ ಕರ್ಬೂಜ ಹಣ್ಣಿನ ಪಲ್ಪ್ ತಗೊಂಡಿದೀವಿ, ಅದ್ರಲ್ಲಿ ಅರ್ಧ ಭಾಗನ ನಾನು ಮಿಕ್ಸರ್ ಜಾರ್ಗೆ ಹಾಕಿ ಅದನ್ನ ನುಣ್ಣಗ್ ರುಬ್ಕೋತಾ ಇದ್ದೀನಿ. ಇನ್ನ ಸ್ವಲ್ಪ ನಾನು ಏನ್ ಇಟ್ಕೊಂಡಿದ್ದೀನಿ ಅದನ್ನ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನ ಹಾಗೆ ಹಾಕೋದ್ರಿಂದ ಐಸ್ ಕ್ರೀಮ್ಗೆ ಇದ್ರ ಫ್ಲೇವರು ಸಿಗುತ್ತೆ, ಜೊತೆಗೆ ಇದು ಅವಾಗವಾಗ ಬಾಯಿ ಬಾಯಿಗೆ ಸಿಕ್ಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಇವಾಗ ನಾವಾಗ್ಲೇ ತಣ್ಣಗಾಗಕ್ ಇಟ್ಟಿದ್ವಿ ಅಲ್ವಾ, ಹಾಲೆಲ್ಲ ಫುಲ್ ಕಂಪ್ಲೀಟ್ಲಿ ತಣ್ಣಗಾಗಿದೆ. ನಾನಿಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ತಣ್ಣಗಾಗಿರೋ ಹಾಲ್ಗೆ ಮಸ್ಕ್ ಮೆಲನ್ನ ನಾವೇನ್ ಮಿಕ್ಸರ್ ಜಾರ್ಗೆ ಹಾಕಿ ರುಬ್ಬಿ ಇದೀವಿ ಅದನ್ನ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು ಕೂಡ. ಈಗ ಇದಕ್ಕೆ ನಾವು ಚಿಕ್ಕ ಚಿಕ್ಕದಾಗಿ ಏನ್ ಕಟ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಕೂಡ ಮಸ್ಕ್ ಮೆಲನ್ನ ಹಾಕೋಬೇಕು, ಕರ್ಬೂಜನ. ಈಗ ಇದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಡ್ರೈ ಫ್ರೂಟ್ಸ್ ನ ಹಾಕ್ತಾ ಇದೀವಿ. ನೀವು ಯಾವ ಡ್ರೈ ಫ್ರೂಟ್ಸ್ ಬೇಕಾದ್ರೂ ಹಾಕೋಬಹುದು. ನಾನಿಲ್ಲಿ ಬರೀ ಬಾದಾಮಿ ಮತ್ತೆ ಗೋಡಂಬಿ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ರೆ ಬಾದಾಮಿ, ಗೋಡಂಬಿ, ಪಿಸ್ತಾ ಎಲ್ಲ ಹಾಕೋಬಹುದು, ದ್ರಾಕ್ಷಿ ಕೂಡ ಹಾಕೋಬಹುದು. ನನ್ ಮಗಳಿಗೆ ದ್ರಾಕ್ಷಿ ಇಷ್ಟ ಆಗಲ್ಲ, ಹಾಗಾಗಿ ನಾನು ದ್ರಾಕ್ಷಿನ ಸ್ಕಿಪ್ ಮಾಡ್ತಾ ಇದ್ದೀನಿ. ನೀವು ಡೈರೆಕ್ಟ್ ಹೀಗೆ ಹಣ್ಣಿಗೂ ಹಾಕೋಬಹುದು, ಇಲ್ಲಾಂದ್ರೆ ನಿಮ್ ಮನೇಲಿ ಯಾವ್ದಾದ್ರು ಕಂಟೈನರ್ ಇದ್ರೆ ಅದಕ್ಕೂ ಕೂಡ ಹಾಕಿ ಫ್ರಿಜ್ ಅಲ್ಲಿ ಇಡ್ಬೋದು. ನಾನ್ ಇಲ್ಲಿ ಇವಾಗ ಇದು ಹಣ್ಣಿಗೆ ಹಾಕಿ ಮುಚ್ಚಿ ಇಡ್ತಾ ಇದ್ದೀನಿ ಫ್ರಿಜ್ ಅಲ್ಲಿ. ಇದು minimum six to seven hours ಬೇಕು ಹಣ್ಣಲ್ಲೇ ಇಟ್ರೆ. ನೀವು ಓಪನ್ ಬೌಲ್ ಅಥವಾ ಕಂಟೈನರ್ ಅಲ್ಲಿ ಇಟ್ರೆ ಟೂ ತ್ರೀ ಅವರ್ಸ್ಗೆಲ್ಲ ಐಸ್ ಕ್ರೀಮ್ ರೆಡಿ ಆಗುತ್ತೆ. ನೋಡಿ, ಇದನ್ನು ಕೂಡ ಗಾರ್ನಿಷ್ ಮಾಡಿ ಫ್ರಿಜ್ ಅಲ್ಲಿ ಇಡ್ತಾ ಇದ್ದೀನಿ ನಾನು. ಈಗ ನೋಡಿ, ತ್ರೀ ಫೋರ್ ಅವರ್ಸ್ ಆಗಿದೆ. ಬಟ್ ಇದು ಮಸ್ಕ್ ಮೆಲನ್ ಅಲ್ಲಿ ನಾನು ಏನ್ ಇಟ್ಟಿದ್ದೆ ಅದು ಸ್ವಲ್ಪ ಹಾಗೆ ಇದೆ, ಇನ್ನು ತುಂಬಾ ಗಟ್ಟಿ ಆಗಿಲ್ಲ. ನಾನು ಬಟ್ಲಲ್ಲಿ ಇಟ್ಟಿದ್ನಲ್ಲ ಅದು ತುಂಬಾ ಚೆನ್ನಾಗಿ ಗಟ್ಟಿ ಆಗಿದೆ. ನಾವು ಮಸ್ಕ್ ಮೆಲನ್ ಅಲ್ಲಿ ಇಡ್ತೀವಿ ಅಂದ್ರೆ ಓವರ್ ನೈಟ್ ಬಿಟ್ರು ತೊಂದ್ರೆ ಇಲ್ಲ, ಅದು ತುಂಬಾ ಐಸ್ ಕ್ರೀಮ್ ತರ ಗಟ್ಟಿ ಆಗ್ಬೇಕು ಅಂದ್ರೆ ಓವರ್ ನೈಟ್ ಇಡ್ಬೋದು. ನಾ ಅದೇ ಹೇಳದ್ನಲ್ಲ, ಬೇಡ ಅಂದ್ರೆ ನೀವು ಪ್ಲಾಸ್ಟಿಕ್ ಕಂಟೈನರ್ ಅಥವಾ ಬೇರೆ ಕಂಟೈನರ್ ಎಲ್ಲ ಹಾಕಿ ಇಡ್ಬೋದು. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ನೀವು ಕೂಡ ಟ್ರೈ ಮಾಡೇ ಮಾಡ್ತೀರಾ ಅಲ್ವಾ muskmelon ice cream ನ? ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಮಕ್ಳು ಅಷ್ಟೇನೆ, ಇದು ಡಿಫ್ರೆಂಟ್ ಆಗಿದೆ, ಜೊತೆಗೆ ತುಂಬಾ ಟೇಸ್ಟಿ ಆಗಿರುತ್ತೆ ಅಂತ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಈ ಮಸ್ಕ್ ಮೆಲನ್ ಸೀಸನ್ ಅಲ್ಲಿ ನೀವು ಕೂಡ ಇದನ್ನ ಟ್ರೈ ಮಾಡಿ, ಮತ್ತೆ ನಿಮ್ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ವಿಡಿಯೋನ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Manvitha vlogs ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.